ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸ್ಕ್ರೀನ್ ಮೇಲೆ ಒಂದು ಫೋಟೋವನ್ನ ಗಮನಿಸ್ತಾ ಇದ್ದೀರಿ. ಎಲ್ಲಿ ನೋಡಿದ್ರು ನಿಮಗೆ ಹಣದ ರಾಶಿಯೇ ಕಾಣಿಸ್ತಾ ಇದೆ. ಹೆಚ್ಚು ಕಡಿಮೆ ಏಳೂವರೆ ಕೋಟಿಯಷ್ಟು ನಗದು ಅಲ್ಲಿದೆ. ಸದ್ಯ ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ಫೋಟೋಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇಷ್ಟೊಂದು ಹಣ ಸಿಕ್ಕಿದ್ದೆಲ್ಲಿ ಅಂತ ಗಮನಿಸ್ತಾ ಹೋದ್ರೆ, ಒಳ್ಳೆ ಹೆಸರನ್ನ ಮಾಡಿದ್ದಂತ ಓರ್ವ I P S ಅಧಿಕಾರಿ, ಸದ್ಯ ಡಿಐಜಿ ರ್ಯಾಂಕ್ನಲ್ಲಿ ಇದ್ದಂತ harcharan Singh bhullar ಎನ್ನುವಂತ ಅಧಿಕಾರಿ ಮನೆಯಲ್ಲಿ ಪತ್ತೆಯಾಗಿದ್ದು. ಇವ್ರು ಯಾರು harcharan Singh bhullar ಅಂದ್ರೆ ಪಂಜಾಬ್ನ ರೂಪಾ ರೇಂಜ್ ಅನ್ನುವಂತ ಆ ರೇಂಜ್ನಲ್ಲಿ ಡಿಐಜಿ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ನಾನು ಆಗ್ಲೇ ಹೇಳ್ದ ಹಾಗೆ ಒಳ್ಳೆ ಹೆಸರನ್ನ ಮಾಡಿದಂತ I P S ಅಧಿಕಾರಿ. ಸಹಜವಾಗಿ ಪ್ರತಿಯೊಬ್ಬರಿಗೂ ಕೂಡ ಆಶ್ಚರ್ಯ ಆಗ್ತಾ ಇದೆ, ಜೊತೆಗೆ ಈ ರೀತಿಯ ಚರ್ಚೆಯೂ ಕೂಡ ಆಗ್ತಾ ಇದೆ. ಓರ್ವ ಅಧಿಕಾರಿಯ ಮನೆಯಲ್ಲಿಯೇ ಬರೋಬ್ಬರಿ ಏಳೂವರೆ ಕೋಟಿ ಹಣ ಸಿಕ್ಕಿಬಿಟ್ರೆ ಇನ್ನು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇದೇ ರೀತಿಯಾಗಿ ಸರ್ಚ್ ಎಲ್ಲವೂ ಕೂಡ ಶುರುವಾಗ್ಬಿಟ್ರೆ ಏನ್ ಕತೆ, ಎಷ್ಟೆಷ್ಟು ಹಣ ಹೊರಗಡೆ ಬರಬಹುದು ಎನ್ನುವ ರೀತಿಯಲ್ಲಿ. ಬಂಧುಗಳೇ, ಅದರಲ್ಲೂ ಕೂಡ I P S ಅಧಿಕಾರಿ ಮನೆಯಲ್ಲಿ ಸಿಕ್ಕಂತ ಹಣ ಈ ಪರಿಯಾದಂತ ಚರ್ಚೆ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಾನು ಉಳಿದಂತ ವಿಚಾರವನ್ನ ಹೇಳ್ತಾ ಹೋಗ್ತೀನಿ, ನೀವೆಲ್ಲರೂ ಕೂಡ ಕೇಳಿಸ್ಕೊಳ್ಬೇಕು. ಇನ್ನು ಬೇಕಾದಷ್ಟೆಲ್ಲವೂ ಕೂಡ ಸಿಕ್ಕಿದೆ ಅಲ್ಲಿ. ಆದ್ರೆ ಯಾಕೆ I P S ಅಧಿಕಾರಿ ಅಂದಾಗ ಚರ್ಚೆ ಆಗುತ್ತೆ ಅಂದ್ರೆ, ರಾಜಕಾರಣಿಗಳ ಮನೆಯಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಸಿಗೋದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಈ I P S, I A S, I R S, I F S ಇಂತಹ ರೇಂಜಿನ ಅಧಿಕಾರಿಗಳು ಅಂದ್ರೆ ನಮ್ಮೆಲ್ಲರಿಗೂ ಕೂಡ ವಿಶೇಷವಾದಂತ ಗೌರವ ಇರುತ್ತೆ. ಯಾಕೆ ಆ ಪರಿಯಾದಂತ ಗೌರವ ಅಂದ್ರೆ, ಉದಾಹರಣೆಗೆ ನಮ್ಮಲ್ಲಿ ಈ ಕೆ ಪಿ ಎಸ್ ಸಿ ಪರೀಕ್ಷೆಯನ್ನ ಬರೆದು ಬೇರೆ ಬೇರೆ ಹುದ್ದೆಯನ್ನ ಅಲಂಕರಿಸ್ತಾರೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಇಲ್ಲಿ ಲಂಚವನ್ನ ಕೊಟ್ಟು ಬಿಟ್ರೆ, ಹಣವನ್ನ ಕೊಟ್ಟು ಬಿಟ್ರೆ ಹುದ್ದೆಯನ್ನ ಹಿಡಿಯೋದಿಕ್ಕೆ, ಹುದ್ದೆಯನ್ನ ಪಡೆಯೋದಿಕ್ಕೆ ಅವಕಾಶ ಇರುತ್ತೆ, ಪೊಲೀಸ್ ಇಲಾಖೆಯಿಂದ ಹಿಡಿದು ಬೇರೆ ಬೇರೆ ಇದ್ರಲ್ಲೆಲ್ಲವೂ ಕೂಡ. ಆದ್ರೆ ಈ I S ಮತ್ತೆ I P S ಇದೆಯಲ್ಲ, ಯು ಪಿ ಎಸ್ ಸಿ ನಡೆಸುವಂತ ಪರೀಕ್ಷೆಗಳು, ಅಲ್ಲಿ ಲಂಚ ಮತ್ತೊಂದು ಮಗದೊಂದು ಇನ್ಫ್ಲೂಯೆನ್ಸು ಯಾವುದು ಕೂಡ ವರ್ಕೌಟ್ ಆಗೋದಿಲ್ಲ. ಅಲ್ಲಿ ನಮ್ಮ ಹತ್ರ ಪ್ರತಿಭೆ ಇದ್ದರೆ ಮಾತ್ರ, ನಾವು ಶ್ರಮವನ್ನ ಹಾಕಿದ್ರೆ ಮಾತ್ರ I A S ಅಥವಾ I P S ಈ ರೇಂಜಿನ ಅಧಿಕಾರಿಗಳಾಗೋದಿಕ್ಕೆ ಸಾಧ್ಯ. ಜೊತೆಗೆ ನಮ್ಮಲ್ಲಿ ಉನ್ನತ ಹುದ್ದೆಗಳೆಲ್ಲವೂ ಕೂಡ, I I S ಅಂತ ಬಂದಾಗ ಆಡಳಿತ, ಕಾನೂನು ಅಂತ ಬಂದಾಗ I P S, ಹಾಗೆ I R S, I F S ಇವೆಲ್ಲವೂ ಕೂಡ ಉನ್ನತ ಹುದ್ದೆಗಳು. ಒಂದು ದೇಶ ಚೆನ್ನಾಗಿರ್ಬೇಕು, ದೇಶ ಅಭಿವೃದ್ಧಿ ಆಗಬೇಕು ಅಂದ್ರೆ ಆ ಅಧಿಕಾರಿಗಳು ಬಹಳ ಅಚ್ಚುಕಟ್ಟಾಗಿ ಕೆಲಸ ಎಲ್ಲವನ್ನು ಕೂಡ ಮಾಡಬೇಕಾಗತ್ತೆ. ಹೀಗೆ ನಾವೆಲ್ಲರೂ ಕೂಡ ಗೌರವ ಕೊಡುವಂತಹ I P S ಅಧಿಕಾರಿಗಳೇ ಲಂಚ ಬಾಕತನವನ್ನ, ಭ್ರಷ್ಟಾಚಾರವನ್ನ ಶುರು ಮಾಡ್ಕೊಂಡು ಬಿಟ್ರೆ ಹೇಗೆ? ಅವರು ಯು ಪಿ ಎಸ್ ಸಿಯನ್ನ ಕ್ಲಿಯರ್ ಮಾಡುವಂತ ಸಂದರ್ಭದಲ್ಲಿ ಇಂಥದೆಲ್ಲ ಮಾಡಬಾರ್ದು ಎನ್ನುವ ರೀತಿಯಲ್ಲೇ ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ತಯಾರಿ ಎಲ್ಲವನ್ನು ಕೂಡ ನಡೆಸು ಆ ಹಂತಕ್ಕೆ ಬಂದಿರ್ತಾರೆ. ಹಂತದ್ರಲ್ಲಿ ಅವರು ಆ ಹುದ್ದೆಯನ್ನು ಅಲಂಕರಿಸ್ತಾ ಇದ್ದ ಹಾಗೆ ಮತ್ತೊಮ್ಮೆ ಲಂಚ, ಮತ್ತೊಂದು ಮಗದೊಂದು ಅಂತ ಕೈ ಚಾಚೋದಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಏನ್ ಕತೆ, ದೇಶ ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ. ಅದು ಓರ್ವ ಹೆಸರು ಮಾಡಿದಂತ I P S ಅಧಿಕಾರಿ ಮನೆಯಲ್ಲಿ ಈ ಪರಿಯಾದಂತ ಹಣ ಸಿಕ್ಕಿದೆ. ಉಳಿದದ್ದು ಏನೇನು ಸಿಕ್ಕಿದೆ ಅಂತ ಆರಂಭದಲ್ಲಿ ಹೇಳಿ ಅವ್ರು ಸಿಕ್ಕಾಕೊಂಡಿದ್ದು ಹೇಗೆ ಎನ್ನುವಂತ ವಿಚಾರವನ್ನ ಹೇಳ್ತೀನಿ ಕೇಳಿ. ಅವ್ರ ಮನೆಯಲ್ಲಿ ಸಿ ಬಿ I ಅಧಿಕಾರಿಗಳು ಈ ರೈಡ್ ಅನ್ನ ಮಾಡಿದ್ದು, ಸ್ವತಃ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ, ಅವರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಕಾಣುತ್ತೆ. ಏಳೂವರೆ ಕೋಟಿಯಷ್ಟು ನಗದು, ಏಳೂವರೆ ಕೋಟಿ ಬರೀ ಕ್ಯಾಶ್ ರೂಪದಲ್ಲಿ. ಇನ್ನ ಗೋಲ್ಡ್ ಎರಡೂವರೆ ಕೆಜಿಯಷ್ಟು ಪತ್ತೆಯಾಗಿದೆ. ಐವತ್ತು ಇಮ್ಮೂವೇಬಲ್ ಪ್ರಾಪರ್ಟೀಸ್ಗಳಿಗೆ ಸಂಬಂಧಪಟ್ಟಂತ ದಾಖಲೆ ಪತ್ತೆಯಾಗಿದೆ. ಇಪ್ಪತ್ತ ಆರು ಲಕ್ಸುರಿ ವಾಚಸ್ಗಳು, ಹಾಗೆ ಲಕ್ಸು ಅಂದ್ರೆ ವಿದೇಶಿ ಮದ್ಯ ಬರುತ್ತಲ್ಲ, ತುಂಬಾ ಹೈ ರೇಟಿನ ಮದ್ಯಗಳು, ಅವುಗಳ ಬಾಟಲ್ಗಳು, ಹಾಗೆ ಮಲ್ಟಿಪಲ್ ಬ್ಯಾಂಕ್ ಅಕೌಂಟ್ಸ್, ಬೇಕಾದಷ್ಟು ಬ್ಯಾಂಕ್ಗಳಲ್ಲಿ ಇವರ ಅಕೌಂಟ್ಸ್ಗಳು, ಅದೇ ರೀತಿಯಾಗಿ ಆಡಿ, ಮರ್ಸಿಡಿಸ್ ಬೆಂಜ್ ಇಂತಹ ಕಾರ್ಗಳು ಕೂಡ ಅವರ ಮನೆಯಲ್ಲಿ ಸಿಕ್ಕಿದ್ದಾವೆ. I P S ಅಧಿಕಾರಿ ಅಂದ ಮಾತ್ರಕ್ಕೆ ಅವರಿಗೆ ವಿಪರೀತ ಅಂದ್ರೆ ವಿಪರೀತ ಸಂಬಳ ಇರೋದಿಲ್ಲ, ಒಂದು ರೇಂಜಿಗೆ ಸಂಬಳ ಇರುತ್ತೆ. ನಮ್ಮಲ್ಲಿ ಮಧುಕರ್ ಶೆಟ್ಟಿ ಅಂತ ಓರ್ವ ಅಧಿಕಾರಿ ಇದ್ರು. ನಾನು ಪ್ರತಿ ಸಂದರ್ಭದಲ್ಲೂ ಕೂಡ ನೆನಪು ಮಾಡ್ಕೊಳ್ತೀನಿ, ಯಾಕಂದ್ರೆ ನಾನು ನೋಡಿದಂಥ ಇನ್ನು ಆ ಥರದ್ದು ತುಂಬಾ ಜನ ಇರಬಹುದೇನೋ, ಆದ್ರೆ ನಾನು ತಿಳ್ಕೊಂಡಂತ ಓರ್ವ ದಕ್ಷ ಪ್ರಾಮಾಣಿಕ I P S ಅಧಿಕಾರಿ ಅಂದ್ರೆ ಮಧುಕರ್ ಶೆಟ್ಟಿ. ಓರ್ವ ಆಫೀಸರ್ ಹೇಗಿರಬೇಕು ಅನ್ನೋದಕ್ಕೆ ಪ್ರತಿರೂಪ ಮಧುಕರ್ ಶೆಟ್ಟಿ. ನಾನು ಬೇಕಾದಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ ಅವ್ರ ಮೇಲಿನ ಗೌರವದ ಕಾರಣಕ್ಕಾಗಿ. ನೀವು ಮಧುಕರ್ ಶೆಟ್ಟಿ ಅಂತ ನಮ್ಮ ಚಾನಲ್ಗೆ ಸಂಬಂಧಪಟ್ಟಾಗ ಸರ್ಚ್ ಮಾಡಿದ್ರೆ ಸಿಗುತ್ತೆ ನಿಮಗೆ. Madhukar Shetty third eye Kannada ಅಂತ ಸರ್ಚ್ ಮಾಡಿ. ಎಂತ ಅಧಿಕಾರಿನ್ರಿ ಆ ಮನುಷ್ಯನ್, ಬೇಕಾದಷ್ಟು ಬಾರಿ ಟ್ರಾನ್ಸ್ಫರ್ ಮಾಡಿಬಿಟ್ರು. ಯಾಕಂದ್ರೆ ಯಾರ ಮಾತು ಕೇಳ್ತಾ ಇರ್ಲಿಲ್ಲ. ಯಡಿಯೂರಪ್ಪ, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಇಂದ ಹಿಡಿದು ಜನಾರ್ದನ್ ರೆಡ್ಡಿ ಇಂದ ಹಿಡಿದು ಹೀಗೆ ಸಾಕಷ್ಟು ಮಂದಿಯನ್ನೇ ಜೈಲಿಗೆ ತಳ್ಳಿದಂತ ಓರ್ವ ದಕ್ಷ ಅಧಿಕಾರಿ. ಆ ಮನುಷ್ಯನ್ ಟ್ರಾನ್ಸ್ಫರ್ ಆಗುವ ಸಂದರ್ಭದಲ್ಲಿ ಅವ್ರ ಮನೇಲಿ ಇರ್ತಿದ್ ಏನ್ ಗೊತ್ತಾ? ಎರಡು ಚಾಪೆ, ಒಂದೆರಡು ಹೊದಿಕೆ, ಒಂದು ನಾಲ್ಕೈದು ಶರ್ಟು, ಅವರ ಯೂನಿಫಾರ್ಮ್, ಇಷ್ಟು ಬಿಟ್ರೆ ಏನೂ ಇರ್ತಾ ಇರ್ಲಿಲ್ಲ ಮನುಷ್ಯನ ಹತ್ರ. ಮಂತ್ ಎಂಡ್ ಬಂತು ಅಂದ್ರೆ ಬೇರೆ ಅಧಿಕಾರಿಗಳ ಹತ್ರ ಸಾಲ ತಗೊಳ್ತಾ ಇದ್ರಂತೆ. ಅಂದ್ರೆ ಓರ್ವ I P S ಅಧಿಕಾರಿ ನಿಯತ್ತಿಂದ ಇದ್ರೆ ಹಾಗೆ ಮಾತ್ರ ಇರೋದಕ್ಕೆ ಸಾಧ್ಯ. ಒಂದು ಸಾಧಾರಣ ಮನೆ ಕಟ್ಕೊಂಡು ಒಂದು ಸಾಧಾರಣ ಲೈಫ್ ಲೀಡ್ ಮಾಡ್ಬೋದೇ ಹೊರತಾಗಿ ಈ ರೀತಿಯಾಗಿ ಐಷಾರಾಮಿ ಜೀವನವಂತೂ ಸಾಗಿಸೋದಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಾಗಿದ್ದಂಥ ಮನುಷ್ಯ ಮಧುಕರ್ ಶೆಟ್ಟಿ. ಓರ್ವ ಇನ್ನೋರ್ವ ಅಧಿಕಾರಿ ಹೇಳ್ತಾರೆ, ಅವರು ಹೈದರಾಬಾದ್ನಲ್ಲಿ ಇದ್ದಾಗ ಅವ್ರನ್ನ ಹುಡ್ಕೊಂಡು ಹೋಗ್ತಾರಂತೆ ಇವರು. ಇವ್ರು ಅಂದ್ಕೊಂಡಿರ್ತಾರಂದ್ರೆ ಬಹಳ ದೊಡ್ಡ ಮನೇಲಿ ಇರ್ತಾರೆ ಅಂತ, ಅಲ್ಲಿ ಹೋಗಿ ನೋಡ್ತಾರಂತ ಒಂದು ಸಣ್ಣ ಕ್ವಾರ್ಟರ್ಸ್ ಅಲ್ಲಿ ಮಧುಕರ್ ಶೆಟ್ಟಿ ಇದ್ರಂತೆ. ಮನುಷ್ಯ ಪಾಪ ಬಹಳ ಚಿಕ್ಕ ವಯಸ್ಸಿಗೆ, ನಲವತ್ತೇಳು ನಲವತ್ತೆಂಟು ವಯಸ್ಸಿಗೆ ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿಟ್ರು. ಅಂತ ಅಧಿಕಾರಿಗಳು ಇನ್ನಷ್ಟು ದಿನಗಳ ಕಾಲ ಇರಬೇಕಾಗಿತ್ತು, ಆದ್ರೆ ನಾವು ಕಳ್ಕೊಂಡು ಬಿಟ್ವಿ ಬಿಡಿ. ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕು ಅನ್ಸ್ತು. ಅಂದ್ರೆ ಈ ರೀತಿಯಾಗಿ ಲೈಫ್ ಲೀಡ್ ಮಾಡೋದಕ್ಕೆ ಸಾಧ್ಯ. ಆದ್ರೆ ಈ ಮನುಷ್ಯನ ಕೈಯಲ್ಲಿ ನೋಡಿ ಇಷ್ಟೆಲ್ಲ ಆಸ್ತಿ ಪಾಸ್ತಿ ಎಲ್ಲ ಸಿಕ್ಕ ಬಿದ್ದಿದ್ದ ಬಹಳ ಅಚ್ಚರಿಯ ರೀತಿಯಲ್ಲಿ. ಏನಾಗಿತ್ತು ಅಂದ್ರೆ, ಓರ್ವ ಸ್ಕ್ರಾಪ್ ಡೀಲರ್, ಈ ಗುಜರಿ ವ್ಯಾಪಾರ ಎಲ್ಲ ಮಾಡ್ತಾರಲ್ಲ ಅಂಥವ್ರು, ಅವ್ರು ಇತ್ತೀಚೆಗೆ ಒಂದು ಡೈರೆಕ್ಟ್ ಆಗಿ ಸಿ ಬಿ I ಬಳಿಯೇ ಹೋಗ್ಬಿಟ್ಟಿದ್ರು, ಅವರಿಗೆ ದೂರು ಕೊಟ್ಟಿದ್ರು. ಯಾಕಂದ್ರೆ I P S ಅಧಿಕಾರಿಯ ವಿರುದ್ಧ ದೂರು ಅಂದ್ರೆ ಬೇರೆ ಎಲ್ಲಿ ಕೊಟ್ಟರು ಆಗೋದಿಲ್ಲ ಎನ್ನುವ ಕಾರಣಕ್ಕೆ ಒಂದಷ್ಟು ಸಾಕ್ಷಿಗಳನ್ನ ಇಟ್ಕೊಂಡು ಹೋಗಿ ಸೀದಾ ಸಿ ಬಿ I ಅಧಿಕಾರಿಗಳ ಬಳಿಯೇ ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಅವ್ರು ಕೊಟ್ಟಂತ ದೂರಿನ ಸಾರಾಂಶ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನನ್ನ ವಿರುದ್ಧ ಒಂದು ಸುಳ್ಳು ಕೇಸನ್ನ ಹಾಕಲಾಗಿತ್ತು. ಆ ಕೇಸಿಗೆ ಸಂಬಂಧಪಟ್ಟ ಹಾಗೆ ಸದ್ಯ ಈ ಡಿ ಐ ಜಿ ಇದ್ದಾರಲ್ಲ, ನಿನ್ನ ಆ ಕೇಸನ್ನ ಕ್ಲೋಸ್ ಮಾಡಬೇಕು ಅಂದ್ರೆ ನೀನು ಎಂಟು ಲಕ್ಷ ರೂಪಾಯಿ ಹಣವನ್ನ ಕೊಡಬೇಕು, ಲಂಚವನ್ನ ಕೊಡಬೇಕು, ಹಾಗೆ ತಿಂಗಳ ತಿಂಗಳ ನಾನು ಎಷ್ಟು ಕೇಳ್ತೀನಿ ಅಷ್ಟು ಕೊಡಬೇಕು ಅಂತ ನನಗೆ ಹೆದರಿಸ್ತಾ ಇದ್ದಾರೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಅದಾದ ಬಳಿಕ ಸಿಬಿಐ ಅಧಿಕಾರಿಗಳು ನೀಟಾಗಿ ರೆಡ್ ಹ್ಯಾಂಡ್ ಆಗಿ ಹಿಡಿದ್ರೆ ಮಾತ್ರ ಸರಿಯಾದಂತ ಸಾಕ್ಷಿ ಸಿಗೋದಕ್ಕೆ ಸಾಧ್ಯ. I P S ಅಧಿಕಾರಿ ವಿರುದ್ಧ ಅಲ್ಲ, ಕೋರ್ಟಲ್ ಕೇಸ್ ನಿಲ್ಲಬೇಕಲ್ಲ. ಹೀಗಾಗಿ ಏನ್ ಮಾಡ್ತಾರೆ, ಡಿ ಐ ಜಿ ಓರ್ವ ಮಿಡಲ್ ಮ್ಯಾನ್ ಅನ್ನ ಕಳಿಸ್ಕೊಟ್ಟಿರ್ತಾರೆ. ಮಿಡಲ್ ಮ್ಯಾನ್ ಬಂದು ಆ ಎಂಟು ಲಕ್ಷ ರೂಪಾಯಿ ಲಂಚವನ್ನ ಪಡೆಯುವಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡು ಬಿಡ್ತಾರೆ. ಅದಾದ ಬಳಿಕ ಮಿಡಲ್ ಮ್ಯಾನ್ ಹತ್ರ ಒಂದು ಆಡಿಯೋವನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಅದರಲ್ಲಿ ಏನಿರುತ್ತೆ ಅಂದ್ರೆ, I P S ಅಧಿಕಾರಿ ಆ ಮಿಡಲ್ ಮ್ಯಾನ್ಗೆ ಹೇಳ್ತಿರ್ತಾರೆ, ಎಂಟು ಲಕ್ಷ ಅಂದ್ರೆ ಎಂಟು ಲಕ್ಷ, ನೀನಷ್ಟು ತಗೊಂಡು ಬರಬೇಕು ಆ ಸ್ಕ್ರಾಪ್ ಡೀಲರ್ ಹತ್ರ ಅಂತ ಹೇಳಿ. ಆ ಆಡಿಯೋ ಸಿಗುತ್ತೆ. ಅದಾದ ಬಳಿಕ ಸಿಬಿಐ ಅಧಿಕಾರಿಗಳು ರೇಡ್ ಅನ್ನ ಮಾಡ್ತಾರೆ. ರೇಡ್ ಮಾಡಿದಂತ ಸಂದರ್ಭದಲ್ಲಿ ಸ್ವತಃ ಅವರೇ ಶಾಕ್ ಆಗುವ ರೀತಿಯಲ್ಲಿ ಏನ್ ಬೇಕು ಎಲ್ಲವೂ ಕೂಡ ಪತ್ತೆ ಆಗಿಬಿಡುತ್ತೆ. ಅದಾದ ಬಳಿಕ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಲಾಗಿತ್ತು. ಹದಿನಾಲ್ಕು ದಿನಗಳ ಕಾಲ ಆ ವ್ಯಕ್ತಿಯನ್ನ ಇದೀಗ ನ್ಯಾಯಾಂಗ ಬಂಧನಕ್ಕೆ ಒದಗಿಸಲಾಗಿದೆ. ಸದ್ಯ ಪಂಜಾಬ್ನಲ್ಲಂತೂ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ವಿಪರೀತ ಚರ್ಚೆ ಆಗ್ತಾ ಇದೆ. ಯಾವ ಕಾರಣಕ್ಕಾಗಿ ಅಂದ್ರೆ ಈ ಅಧಿಕಾರಿ ಒಳ್ಳೆ ಹೆಸರನ್ನ ಮಾಡಿದಂಥವ್ರು, ಜೊತೆಗೆ ಇವರ ಅಪ್ಪನೂ ಕೂಡ ಡಿ ಐ ಜಿ ರೇಂಜ್ನಲ್ಲೇ ಇದ್ದಂಥವ್ರು, ಅವರು I P S ಅಧಿಕಾರಿ, ಅವರು ಸಾಕಷ್ಟು ಕಡೆಗಳ ಕೆಲಸವನ್ನ ಮಾಡಿದಂಥವ್ರು. ಈಗ ಇವರು ಕೂಡ ಬೇಕಾದಷ್ಟು ಕಡೆಗಳಲ್ಲಿ ಕೆಲಸವನ್ನ ಮಾಡಿದ್ರು. ಇಂತಹ ಅಧಿಕಾರಿ ಮನೆಯಲ್ಲೇ ಏಳೂವರೆ ಕೋಟಿ ಹಣ ಸಿಕ್ತು ಅಂದ್ರೆ ಏನ್ ಕತೆ? ಪ್ರತಿಯೊಬ್ರು ಚರ್ಚೆ ಮಾಡ್ತಿದ್ದಾರೆ. ಪಂಜಾಬ್ನಲ್ಲಿ ಉನ್ನತ ಹುದ್ದೆಯಲ್ಲಿರುವಂತವ್ರು ಹೇಳ್ತಿದ್ದಾರೆ, ಇದು ನಾವ್ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇಂಥದ್ದೊಂದು ಬೆಳವಣಿಗೆ ಆಗುತ್ತೆ ಎನ್ನುವಂತ ರೀತಿಯಲ್ಲಿ. ಇನ್ನು ಎಷ್ಟೆಷ್ಟು ಅಧಿಕಾರಿಗಳ ಮನೆಯಲ್ಲಿ ಈ ರೀತಿಯಾಗಿ ರೇಡ್ ಮಾಡಿದ್ರೆ ಇನ್ನು ಎಷ್ಟು ಹಣದ ಸಂಪತ್ತು ಹೊರಗಡೆ ಬರುತ್ತೋ ಏನೋ ಗೊತ್ತಿಲ್ಲ. ಅದರಲ್ಲೂ ಕೂಡ ಈ ಅಧಿಕಾರಿ ಈ ರೀತಿ ದಕ್ಷ ಪ್ರಾಮಾಣಿಕ ಅಂತ ಕರೆಸ್ಕೊಂಡಂತ ಅಧಿಕಾರಿ ಮನೆಯಲ್ಲಿ ಈ ರೀತಿಯಾಗಿ ದುಡ್ಡು ಸಿಕ್ಕಿಬಿಟ್ರೆ ಏನು ಕತೆ? ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿತಾ ಇದೆ. ಇನ್ನಷ್ಟು ಸಾಕ್ಷಿಯನ್ನು ಕೂಡ ಕಲೆ ಹಾಕಲಾಗ್ತಾ ಇದೆ. ಯಾಕಂದ್ರೆ I P S ಅಧಿಕಾರಿಯ ವಿರುದ್ಧ ತನಿಖೆ ಅಂದಾಗ ಸರಿಯಾದ ರೀತಿಯಲ್ಲಿ ಇನ್ನಷ್ಟು ಸಾಕ್ಷಿ ಆಧಾರಗಳು ಎಲ್ಲವೂ ಕೂಡ ಬೇಕಾಗುತ್ತೆ. ಹೀಗಾಗಿ ಅವರಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಕಡೆಗಳಲ್ಲಿ ಏನಾದರೂ ಮನೆ ಅಂತದ್ದೇನಾದ್ರೂ ಇದ್ರೆ ಅಲ್ಲೂ ಕೂಡ ಈಗಾಗಲೇ ರೇಡ್ ಅನ್ನ ಆರಂಭಿಸಲಾಗಿದೆ. ಅಲ್ಲೂ ಏನಾದ್ರೂ ಸಿಗುತ್ತಾ ಅನ್ನೋದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಈಗ ಈ ಮನುಷ್ಯನ ವಿರುದ್ಧ ಇನ್ನಷ್ಟು ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಬೇರೆ ಬೇರೆಯವರಿಗೂ ಕೂಡ ಈ ರೀತಿಯಾಗಿ ಅವ್ರ ಮೇಲಾದಂತ ಎಫ್ ಐ ಆರ್ ಅನ್ನ ಇಟ್ಕೊಂಡು ಆಟಾಡಿಸ್ತಾ ಇದ್ರಂತೆ, ಅದನ್ನ ರದ್ದುಗೊಳಿಸಬೇಕು ಅಂದ್ರೆ ದುಡ್ಡು ಕೊಡಿ ಅಂತ ಒತ್ತಾಯಿಸ್ತಾ ಇದ್ರಂತೆ. ಇನ್ನೂ ಒಂದಷ್ಟು ಇಲ್ಲೀಗಲ್ ಕೆಲಸಗಳಿಗೆ ಈ ಮನುಷ್ಯನೇ ರಕ್ಷಣೆ ಕೊಡ್ತಾ ಇದ್ರಂತೆ. ಆದ್ರೆ ತಿಂಗಳು ತಿಂಗಳ ನೀವು ಇಂತಿಷ್ಟು ಹಣವನ್ನ ಕೊಡಬೇಕು ಅಂತ ಹೇಳ್ತಾ ಇದ್ರಂತೆ. ನೀವು ಹಣ ಕೊಟ್ರೆ ನೀವು ಏನ್ ಬೇಕಾದ್ರೂ ಇಲ್ಲಿಗಲ್ ಕೆಲಸಗಳನ್ನ ಮಾಡ್ಕೊಳ್ಬಹುದು ಅಂತ ಹೇಳಿ ಎಲ್ರಿಗೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದ್ರಂತೆ. ಇದು ಈ ಅಧಿಕಾರಿಯ ಕತೆ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ ಅನ್ನೋ ರೀತಿಯಲ್ಲಿ ಆಗಿಬಿಟ್ಟಿದೆ. ನಾವು ಬರೀ ರಾಜಕಾರಣಿಗಳು ಅವರು ಇರು ಅಂತ ಹೇಳ್ತಾ ಇದ್ವಿ. ಈಗ I P S ಅಧಿಕಾರಿಗಳೇ ಲಂಚಬಾಕರಾಗ್ಬಿಟ್ರೆ, ಭ್ರಷ್ಟರಾಗ್ಬಿಟ್ರೆ ಈ ದೇಶವನ್ನ ಕಾಪಾಡುವಂಥವ್ರು ಯಾರು ಅಂತ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.